ರೈತರ ಹೋರಾಟಕ್ಕೆ ರಾಜ್ಯ ಸರ್ಕಾರ ಮಣದಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಗುರ್ಲಾಪುರಕ್ಕೆ ಇವತ್ತು ಸಚಿವರನ್ನ ಕಳಿಸ್ತಾ ಇದೆಯಂತೆ ಸರ್ಕಾರ. ಸಚಿವರನ್ನ ಕಳಿಸಿದ್ರೆ ಮಾತ್ರ ಸಾಕಾಗಲ್ಲ, ಬೇಡಿಕೆ ಈಡೇರಿಸುವ ಭರವಸೆ. ಮಧ್ಯಾಹ್ನ 12 ಗಂಟೆಗೆ ಪ್ರತಿಭಟನಾ ಸ್ಥಳಕ್ಕೆ ಸಚಿವರು ಭೇಟಿ ಕೊಡ್ತಾರಂತೆ. ಸಿಎಂ ಸೂಚನೆ ಮೇರೆಗೆ ಸಚಿವ HK Patil ಅವರು ಭೇಟಿ ಕೊಡೋ ನಿರ್ಧಾರಕ್ಕೆ ಬಂದಿದ್ದಾರೆ. ರೈತರ ಮನವೊಲಿಕೆಗೆ ಯತ್ನ ಮಾಡ್ತಾರಂತೆ HK Patil. ಮನವೊಲಿಕೆ ಸಾಧ್ಯನಾ ಅನ್ನೋದು ಕೂಡ ಪ್ರಶ್ನೆ ಇದೆ. ಇವತ್ತು ದರ ಘೋಷಣೆ ಬಗ್ಗೆ ಚರ್ಚೆ ಮಾಡಿ ಮನವೊಲಿಸೋದಕ್ಕೆ ಯತ್ನಗಳ ಆಗಲಿದೆ. ರೈತರ ಹೋರಾಟಕ್ಕೆ ರಾಜ್ಯ ಸರ್ಕಾರ ಅಂತೂ ಇಂತೂ ಮಣಿದಿದೆ ಗುರ್ಲಾಪುರಕ್ಕೆ ಇವತ್ತು. ಯಾಕಂದ್ರೆ ಗುರ್ಲಾಪುರ ಇಡೀ ರೈತರ ಆಕ್ರೋಶಕ್ಕೆ ಪರಿಸ್ಥಿತಿ ಕೈ ಮೀರಿ ಹೋಗೋ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಅಷ್ಟು ಪ್ರಮಾಣದಲ್ಲಿ ರೈತರ ಜಮಾವಣೆ ಆಕ್ರೋಶ ನಿನ್ನೆ ಗಮನಿಸಿದ್ವಿ. ಬಟ್ ಇವತ್ತು ರಾಜ್ಯ ಸರ್ಕಾರ ಅಲರ್ಟ್ ಆಗಿದ್ದು HK Patil ಅವರನ್ನ ಸ್ಥಳಕ್ಕೆ ಕಳಿಸಿ ರೈತರನ್ನ ಮನವೊಲಿಸುವಂತಹ ನಿರ್ಧಾರಕ್ಕೆ ಬರಲಿದ್ದಾರೆ ಅಂತ. ಇವರೇನೋ ಸತತ ಪ್ರಯತ್ನ ಮಾಡ್ತಾರೆ, ಆದ್ರೆ ಜಸ್ಟ್ ಭರವಸೆ, ನೆಕ್ಸ್ಟ್ ನೋಡ್ಕೊಳ್ಳೋಣ ಮಾಡೋಣ ಅಂದ್ರೆ ರೈತರ ಮನವೊಲಿಕೆ ಅಸಾಧ್ಯ ಅನ್ನುವಂಥ ಪರಿಸ್ಥಿತಿ ಅಂತೂ ಇದೆ. ಯಾಕಂದ್ರೆ ಪ್ರತಿ ಬಾರಿ ಕೂಡ ಭರವಸೆಗಳು ಸಿಗುತ್ತೆ ಬಿಟ್ರೆ ಆ ಭರವಸೆನ ಈಡೇರಿಸುವ ಪ್ರಯತ್ನ ಯಾರಿಂದಲೂ ಆಗಲ್ಲ ಅಂತ. ರೈತರ ಆಗ್ರಹ ಏನ್ ಗೊತ್ತಾ? ಕಬ್ಬು ಬೆಳೆದು ಅದನ್ನ ಕಟಾವು ಮಾಡಿ ಫ್ಯಾಕ್ಟರಿ ಕಳಿಸೋದಕ್ಕೆ ನಾವು ಸರಿಸುಮಾರು ಖರ್ಚು ಮಾಡೋದೇ 3,300ಕ್ಕಿಂತ ಹೆಚ್ಚು. ಅಟ್ಲೀಸ್ಟ್ ಸ್ವಲ್ಪನಾದ್ರೂ ಲಾಭ ಬೇಡವಾ? ಹಾಗಾಗಿ 3,500 ಬೆಲೆ ನಿಗದಿ ಮಾಡಬೇಕು ಅಂತ ಆಗ್ರಹಿಸ್ತಿದ್ದಾರೆ. ಬಟ್ ಫ್ಯಾಕ್ಟರಿಗಳು ಹೇಳ್ತಾ ಇರುವಂತಹ ಕಥೆನೇ ಬೇರೆ. ಮಾಲೀಕರು ಕೂಡ ಸಂಕಷ್ಟದಲ್ಲಿದ್ದಾರೆ, ಫ್ಯಾಕ್ಟರಿಗಳು ನಡೆಸೋದಕ್ಕೆ ಸಾಧ್ಯ ಇಲ್ಲ, ಸಕ್ಕರೆ ರೇಟ್ ಬಿದ್ದು ಹೋಗಿದೆ, ನಿರ್ವಹಣೆ ಕಷ್ಟ, ಸಿಬ್ಬಂದಿಗಳನ್ನ ನಿರ್ವಹಣೆ ಮಾಡಬೇಕು, ಇದೆಲ್ಲವನ್ನ ಸರಿದೂಗಿಸ್ಬೇಕು ಅಂತ ಆದ್ರೆ 3,500 ಬೆಲೆ ನಿಗದಿ ಮಾಡಿಬಿಟ್ರೆ ಫ್ಯಾಕ್ಟ್ರಿಗಳು ಕ್ಲೋಸ್ ಮಾಡುವಂತಹ ಪರಿಸ್ಥಿತಿಗೆ ಬಂದ್ಬಿಡ್ತೀವಿ. ಹಾಗಾಗಿ ಹಾಗೆ ಆಗಬಾರ್ದು ಅಂತ ಫ್ಯಾಕ್ಟರಿಗಳ ಮಾಲೀಕರು ಹೇಳ್ತಿದ್ದಾರೆ. ಗೊತ್ತಿಲ್ಲ, ರೈತರು ಮತ್ತು ಫ್ಯಾಕ್ಟರಿಗಳ ಮಧ್ಯೆ ಈ ಸಂಘರ್ಷ ರಾಜ್ಯ ಸರ್ಕಾರ ಮುತುವರ್ಜಿ ವಹಿಸಿ ಒಂದು ಫೈನಲ್ ಆಗಿ ಅಂತಿಮ ನಿರ್ಧಾರಕ್ಕೆ ಬರಬೇಕಾಗುತ್ತೆ ಬೆಲೆ ನಿಗದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಎರಡೂ ಕಡೆ ಅನುಕೂಲ ಆಗೋ ರೀತಿಯಲ್ಲಿ ರಾಜ್ಯ ಸರ್ಕಾರದ ನಡೆ ಹೇಗಿರುತ್ತೆ ಅನ್ನೋದನ್ನ ಇವತ್ತು ಕಾದ್ ನೋಡಬೇಕು.
ಒಂದು ವಿನಂತಿಯನ್ನು ಮಾಡ್ಕೊಂತ ಎಲ್ಲ ಕಬ್ಬು ಬೆಳೆದ 400 ಆದ್ರೂ ಕೊಡ್ಲಿ ಅನ್ನುವಂತ ಒಂದು ಮತ್ತು ಹಿಂದಿನ ಬಾಕಿ ಕೊಡಬೇಕು. ಈಗಿನ ಒಂದು 3400.